ನಂದು ಒಂದು ಆ, ಬಹಳ ಕಳಕಳಿಯ ವಿನಂತಿ ಏನಪ್ಪಾ ಅಂತಂದ್ರೆ, ನಾವು ಬ- ಆ, ಬಹುಶಃ ಒಂದ್ ದಿವಸದ ವರ್ಕ್ಶಾಪ್ ಮಾಡಿ, ಆ ವರ್ಕ್ಶಾಪ್ ಅಲ್ಲಿ ಹಲವಾರು ಏನು ವೈಜ್ಞಾನಿಕವಾದಂತ ಏನು ತಳಹದಿ ಅದಾವ, ಯಾಕೆ ನಾವು ಹೋರಾಟ ಮಾಡಕತ್ತೀವಿ, ಇದ್ರ ಹಿಂದೆ ಇರುವಂತಹ ಏನು ಮರ್ಮ, ಯಾಕ ಇದು ಇವತ್ ನಾನು ಕೇಳ್ತೇನೆ, ಇದರಿಂದ ಯಾವ್ದೋ ಒಬ್ಬ ಬಡ ಹೆಣ್ಮಗಳು ಸರ್ಕಾರಿ ಆಸ್ಪತ್ರೆಗೆ ಹೋದ ಅದರಿಂದ ಏನ್ ಪರಿಣಾಮ ಆಕೈತೆ? ಈಗ ನಾವು ನೀವು ಜನಸಾಮಾನ್ಯರು, ನಮಗ ಖಾಸಗಿ ಆಸ್ಪತ್ರೆ ಹೋಗಕ್ ಆಕೈತ್ರಿ? ಮ- ಒಳಗ್ ಕಾಲಿಟ್ರೆ ಐದ್ನೂರು ರೂಪಾಯಿ ಇಡ್ಬೇಕು, ಹೌದಿಲ್ರಿ? ಅದ ಆಮೇಲೆ ಒಳಗ ಬೋಳಿಸೋದು ಬೇರೆ ಇರ್ತೈತ್ರಿ. ನೀವು ಕಾಲ್ ಇಟ್ರೆ ಮತ್ ಹಿಂಗ ಉ- ಉಸಲಾಡಿದ್ರೆ ಇನ್ನೊಂದ್ ಐದ್ನೂರು ರೂಪಾಯಿ ತಗೊಳ್ಳೋ ಅಂತ ಪರಿಸ್ಥಿತಿ ಐತೆ ನಮ್ದು. ಆಮೇಲೆ ಅವು ಅವು ನೋಡಂಗಿಲ್ಲ ಡಾಕ್ಟರ್, ಒಂದಿಷ್ಟೇನ ತಪಾಸ್ ಬರ್ಕೊಡ್ತಾರ, ಅದು ಒಂದ್ ಐದಾರು ಸಾವಿರ ರೂಪಾಯಿ. ಇಷ್ಟಾದ್ರ ಆಮೇಲೆ ಮತ್ತೊಂದು ಸ್ಕ್ಯಾನ್ ಟಿ ಸಿ ಬರ್ತಂದ್ರೆ ಮುಗ್ದೋತು ಇಪ್ಪತ್ತೈದು ಸಾವಿರ ರೂಪಾಯಿ. ಆಮೇಲೆ ಮೆಡಿಸಿನ್. ಮತ್ತೆ ಇದು ಇನ್ನೊಂದು ದೊಡ್ಡ ಹುನ್ನಾರ ಅದ ರೀ. ಈ ಈ ಸರ್ ಇವೇನಿದು ಖಾಸಗಿ ಆಸ್ಪತ್ರೆ ಒಳಗೆ ಏನದಾವಲ್ಲ, ಅವು ಡಾಕ್ಟರ್ ಎಂತ ಮೆಡಿಸಿನ್ ಬರ್ಕೊಡ್ತಾರೆ ಅಂದ್ರೆ ಬೇರೆ ಕಡೆ ಎಲ್ಲಿ ಸಿಗೋದಿಲ್ರಿ, ಅವನ ಫಾರ್ಮಸಿಯಾಗ ಅಷ್ಟ ಸಿಗುವಂತದ್ ಬರ್ಕೊಡ್ತಾರೆ. ಇವನ್ನೆಲ್ಲ ಸರ್ಕಾರ ನೋಡೋದೇ ಇಲ್ಲ. ನೀವು ಇಡೀ ಊರ್ ಅಡ್ಡಾಡ್ರಿ, ಇಡೀ ಜಿಲ್ಲಾ ಅಡ್ಡಾಡ್ರಿ, ರಾಜ್ಯ ಅಡ್ಡಾಡ್ರಿ, ದೇಶ ಅಡ್ಡಾಡ್ರಿ, ಆದ್ರ ಔಷಧಿ ಏನೈತಿ ಬೇರೆ ಕಡೆ ಸಿಗುದಿಲ್ಲ. ಅಂದ್ರೆ ಕಂಪನಿಗೂ ಮತ್ತೆ ಡಾಕ್ಟರ್ ಏನೈತಲ್ಲ ಒಂದು ಹುನ್ನಾರ, ಅವ್ರು ಜೋಡಿಸ್ಬಿಟ್ಟಾರ ತಮ್ಮ ಕೈಗಳನ್ನ. ಸೊ ಇದೆಲ್ಲ ಒಂದು ದೊಡ್ಡ ಆ, ಮಾಫಿಯಾ, ನಮ್ಮನ್ನೆಲ್ಲ ಆಳ್ತಾ ಇರೋದು, ಮೋಸ ಮಾಡ್ತಾ ಇರುವಂತಹ ಒಂದು ದೊಡ್ಡ ಮಾಫಿಯಾ. ನಿಮಗೆಲ್ಲ ನಾನು ತಲೆ ಬಾಗಿಸಿ ನಾನು ನಿಮ್ಗೆ ಎಲ್ಲರಿಗೂ ನಮಸ್ಕಾರ ಮಾಡ್ತೀನಿ. ಈ ಹೋರಾಟ ಮುಂದುವರ್ಸೋಣ, ಇದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದು ಬೇಡ. ಹೋರಾಟ ಅಂದ್ರೆ ಕಷ್ಟಗಳಿರ್ತಾವ್ರಿ, ಸಮಸ್ಯೆಗಳಿರ್ತಾವ, ಯಾವ ಕೆಲಸ ಸರಳಲ್ಲ. ಯಾವುದೋ ಒಂದು ಸಮಾಜದಲ್ಲಿ ಏನಾದ್ರೂ ಒಂದು ವಿಷಯ ಬದಲಾವಣೆ ತರಬೇಕಂದ್ರೆ ಅದು ಈಸಿ ಅಲ್ಲ, ಅದು ಸರಳವಾಗಿ ಆಗುವಂತ ಮಾತಲ್ಲ. ಆದರೆ ಇದೇನಿದು ಆರೋಗ್ಯವನ್ನು ಏನಿವರು ಆ, ಲಪುಟ ಖಾಸಗಿಯವರಿಗೆ ಕೊಡೋ ಒಂದು ಯೋಜನೆ ಹಾಕಿದ್ದಾರೆ, ಇದು ಬಹಳ ದೊಡ್ಡ ದುರ್ದೈವ. ಇದು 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 ನಮ್ಮನ್ ನಮ್ಮನ್ನೆಲ್ಲ ಏನೈತಪ್ಪ ಅಂತಂದ್ರೆ ನಮ್ಮನ್ನೆಲ್ಲ ಮುಗಿಸಾಕ ನಿಂತಾರೇನೋ ಅನಿಸ್ತೈತಿ ಇವಾಗ. ಇವತ್ತಿನ ದಿವಸ ನಮ್ಮ ರಾಷ್ಟ್ರದ ಅಂಕಿ ಸಂಖ್ಯೆಗಳು ಏನ್ ಹೇಳ್ತಾವಪ್ಪ ಅಂತಂದ್ರ, ನಿಮಗೆ ಬಹಳ ಆಶ್ಚರ್ಯ ಅನಿಸ್ಬೋದು, ನಮ್ಮ ದೇಶದೊಳಗ ಎರಡನೇ ಮುಖ್ಯ ಕಾರಣ ಸಾಲಕ್ಕಾಗಿ ಏನಪ್ಪಾ ಅಂತಂದ್ರೆ ಚಿಕಿತ್ಸೆ ಪಡೀಲಿಕ್ಕೆ. ಅಂದ್ರ ಈಗ ನಾವೆಲ್ಲ ಹಳ್ಳ್ಯಾಗ ನೋಡಿವಿ, ಓಣ್ಯಾಗ ಕೆರ್ಯಾಗ ಕೇಳಿರ್ತೀವಿ, ನಮ್ಮ ಸ್ಲಮ್ ಇದ್ರೊಳಗನು ನಾವು ಕೇಳಿರ್ತೀವಿ, ಯಾರೋ ಒಬ್ಬ ತಾಯಿಗೆ ಆರಾಮಿಲ್ಲಪ್ಪ ಅಂತಂದ್ರ ಅವ್ರ ಏನ್ ಮಾಡ್ತಾರ, ದುಡ್ಡಿಲ್ಲ, ದುಡ್ಡು ಕೂಡ್ಸಾಕ ಏನ್ ಮಾಡ್ತಾರ, ಆಸ್ತಿ ಮಾರಾಟ ಮಾಡ್ತಾರ, ಭೂಮಿ ಮಾರಾಟ ಮಾಡ್ತಾರ, ಮನಿ ಮಾರಾಟ ಮಾಡ್ತಾರ, ಸಾಲ ತಗೊಂಡ್ ಬರ್ತಾರ. ಇದು ನಮ್ಮ ದೇಶದೊಳಗ ಅತಿ ಹೆಚ್ಚದರಿ. ಇದಕ್ಕೆ ನಾವು ನಮ್ಮ ಮೆಡಿಕಲ್ ಭಾಷೆದಾಗ ಓ ಓ ಪಿ ಅಂತೀವಿ, ಔಟ್ ಆಫ್ ಪಾಕೆಟ್ ಎಕ್ಸ್ಪೆನ್ಸಸ್. ಅಂದ್ರೆ ಒಬ್ಬ ವ್ಯಕ್ತಿ ಅವನ್ ಕಾಯಿಲೆ ಬಿದ್ದಾಗ ಅವನ್ ಏನ್ ಮಾಡ್ತಾನೆ, ಸಾಲ ಮಾಡ್ತಾನೆ, ಅಥವಾ ಅವನು ಬೇರೆ ಕಡೆಯಿಂದ ಏನೋ ಒಂದು ತನ್ನ ಆಸ್ತಿಯನ್ನ ಮಾರಾಟ ಮಾಡಿ ಅವನು ಅದನ್ನ ಆ ಚಿಕಿತ್ಸೆಗೆ ಹಣವನ್ನ ಕೂಡಿಸ್ತಾನೆ. ಇದು ನಮ್ಮ ದೇಶದೊಳ ಜಗತ್ತಿನಾಗ ಅತಿ ಹೆಚ್ಚಿರೋದಂದ್ರೆ ಭಾರತ ದೇಶ. ಇದು ಯಾಕಪ್ಪ ಅಂತ ಹೇಳಿದ್ರೆ, ಇದು ನೀವು ನೋಡ್ಬೇಕು ಯಾಕೆ ಹಿಂಗದಪ್ಪ ಅಂತ ನೀವು ನೋಡಿದ್ರೆ ಏನ್ ಗೊತ್ತಾಗ್ತದ, ನಮ್ಮ ಬಜೆಟ್, ಆರೋಗ್ಯದ ಬಜೆಟ್ ಏನದ.
ಅಲ್ಲಿ ಸೂಪರ್ ಸ್ಪೆಷಾಲಿಟಿ ಮಾಡಿದ್ದೀನಿ, ಟ್ರೋಮಾ ಸೆಂಟರ್ ಮಾಡಿದ್ದೀವಿ, M R I C T scan ಹಾಕಿದ್ವಿ. ಇಡೀ ರಾಜ್ಯದಲ್ಲಿ ಒಂದು ನೂರು ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಇದ್ರೆ ಬಿಜಾಪುರದಲ್ಲಿ ನೂರ ಐವತ್ತು ತಾಯಿ ಮಕ್ಕಳ ಆಸ್ಪತ್ರೆ, ಅದು ಇಡೀ ರಾಜ್ಯಕ್ಕೆ ಒನ್ ನಂಬರ್ ಅದು. ಇದ್ರ ಜೊತೆ ನರ್ಸಿಂಗ್ ಕಾಲೇಜ್ ಮಾಡಿದ್ದೀನಿ, ಬಿ ಎಸ್ ಸಿ ನರ್ಸಿಂಗ್ ಮಾಡಿದ್ದೀನಿ, ಡಿಪ್ಲೊಮಾ ನರ್ಸಿಂಗ್ ಮಾಡಿದ್ದೀನಿ. ಜೊತೆಗೆ ಕರ್ನಾಟಕದಲ್ಲಿ additional registrar for health, director health ಒಬ್ಬನೇ ಇರ್ತಾನೆ ರಾಜ್ಯಕ್ಕೆ. ಅದಕ್ಕೆ ಉತ್ತರ ಕರ್ನಾಟಕದ ಬೆಳಗಾವಿ ಮತ್ತು ಗುಲ್ಬರ್ಗಾ ವಿಭಾಗ ನೋಡ್ಕೊಳ್ತಕ್ಕಂಥ ಒಂದು ಅಡಿಷನಲ್ ಡೈರೆಕ್ಟರ್ ಪೋಸ್ಟ್ ಎಲ್ಲಾರ ಕ್ರಿಯೇಟ್ ಆಗಿದ್ರೆ ಅದು ಬಿಜಾಪುರಕ್ಕೆ. ಅವರಿಗೆ ಆ ಆಡಳಿತ ಅಧಿಕಾರದ ಎಲ್ಲ ಹಕ್ಕುಗಳನ್ನು ನಾವು ಕೊಟ್ಟಿದ್ವಿ, ಇನ್ಕ್ಲೂಡಿಂಗ್ ಫೈನಾನ್ಷಿಯಲ್ ಅರೇಂಜ್ಮೆಂಟ್ ಕೂಡ ನಾನು ಮಾಡಿದ್ದೆ. ಆದ್ರೆ ದುರ್ದೈವಶ ಅಷ್ಟೊತ್ತಿಗೆ ಹದಿನಾಲ್ಕು ತಿಂಗಳಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರ ಹೋಯ್ತು, ಬೇರೆ ಬಿಜೆಪಿ ಸರ್ಕಾರ ಬಂತು, ಅಲ್ಲಿಗೆ ನಿಂತಿರ್ಬೋದು. ಆದ್ರೆ ಅಲ್ಲಿ ಇದರಲ್ಲಿ ನನ್ನ ಸ್ವಾರ್ಥ ಏನೂ ಇಲ್ಲ. ಬಹಳ ಮಂದಿ ಟಿವಿನಲ್ಲಿ ಆವೇಶದಲ್ಲಿ ಮಾತಾಡೋದು ನಾನು ಕೇಳಿದ್ದೀನಿ, ಅವರೇ ಇದ್ದಾಗ ಏನ್ ಮಾಡಿದ್ರು ಅಂತ ಹೇಳಿ. ನನ್ನ ಇಡೀ ರಾಜ್ನಾಗ ಬಿಜಾಪುರಕ್ಕೆ ಯಾರೇ ಮಾಡಿದ್ರೆ ಇವತ್ತೇ ನಾ ರಾಜಕೀಯ ಬಿಟ್ಟು ಹೋಗ್ತೀನಿ. ಇಷ್ಟು ಯಾವ ಒಬ್ಬ ಮಂತ್ರಿ ಒಂದು ಜಿಲ್ಲೆಗೆ ನೂರ ಐವತ್ತು ಎಕರೆ ಜಮೀನನ್ನ ಬೇಲಿ ಹಾಕಿಸ್ದವನೇ ನಾನು ಫಸ್ಟ್.
ಅದಕ್ಕೆ ಬೇಲಿ ಕೂಡ ಇರಲಿಲ್ಲ. ಅದನ್ನ ಜಾಗ ಕಬ್ಜಾ ಕೊಟ್ಟು ಬೇಲಿ ಹಾಕಿದ್ವಿ. ಜೊತೆಗೆ ಆಯುಷ್ ಇಲಾಖೆಯಿಂದ ಒಂದು ಆಸ್ಪತ್ರೆ ಕೂಡ ಮಾಡಿಕೊಟ್ಟೆ. ಜೊತೆಗೆ ಒಂದು ಗಾರ್ಡನ್ ಕೂಡ ನಾನು ಮಾಡಿಕೊಟ್ಟಿದ್ದೀನಿ ಅಲ್ಲಿ. ಬಿಜಾಪುರ ತಾಸ್ಬೋಡಿ ನೀರು ಎಲ್ಲಿಯೂ ಉಪಯೋಗ ಆಗೋದಿಲ್ಲ ಅಂತೇಳಿ ಅದನ್ನು ತಗೊಂಡೋಗಿ ಸಿವಿಲ್ ಹಾಸ್ಪಿಟಲ್ ಮತ್ತು ಸೈನಿಕ್ ಸ್ಕೂಲ್ ಕೊಟ್ಟಿದ್ದು ಕೂಡ ನನ್ನ ಅಧಿಕಾರದ ಅವಧಿ. ಇಷ್ಟೆಲ್ಲ ಸವಲತ್ತು ಕೊಟ್ಟ ಮೇಲೆ ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಒಂದು ನೂರು ಕೋಟಿನಲ್ಲಿ ಆಗ್ಬೋದು, ಇನ್ನೂ ಅದಕ್ಕಿಂತಲೂ ಕಡಿಮೆನಲ್ಲೇ ಆಗ್ತದೆ. ಎರಡು ವರ್ಷ ಐವತ್ತು ಕೋಟಿ ಕೊಟ್ಟರೆ ಸಾಕು, ಮುಂದಿನ ಎರಡು ವರ್ಷ ಐವತ್ತು ಕೋಟಿ ಕೊಟ್ಟರೆ ಸಾಕು. ಒಂದೇ ಸರ್ತಿ ನೂರು ಕೋಟಿ ಕೊಡೋದು ಬೇಕಾಗಿಲ್ಲ. First M B B S, second M B B S ಸಲುವಾಗಿ ಒಂದು ಐವತ್ತು ಕೋಟಿ ರೂಪಾಯಿ ಕೊಟ್ಟರೆ ಸಾಕು, ಅದಕ್ಕೊಂದಿಷ್ಟು ಹಾಸ್ಟೆಲ್ ಮಾಡಿಕೊಟ್ರೆ ಸಾಕು. ಮತ್ತು ಯಾಕೆ ಇದನ್ನ ಕೊಡ್ಬೇಕಪ್ಪ ಅಂತಂದ್ರೆ, ನಮ್ಮ ಜಿಲ್ಲೆಯ ಮಕ್ಕಳು ಭಾಳ ಬಡವರಿದ್ದಾರೆ. ಇಲ್ಲಿ ಎರಡು ಮೆಡಿಕಲ್ ಕಾಲೇಜ್ ಇರ್ಬೋದು, ಆದ್ರೆ ಅಕಸ್ಮಾತ್ ಇಲ್ಲಿ ಮೆಡಿಕಲ್ ಕಾಲೇಜ್ ಆದ್ರೆ ಈ ಬಿಜಾಪುರ ಜಿಲ್ಲೆಗೆ ಶೈಕ್ಷಣಿಕ ಕ್ರಾಂತಿ ಮಾಡಿರ್ತಕ್ಕಂಥ ಬಂತನಾಳ ಶಿವಯೋಗಿಗಳ ಹೆಸರು ಅದಕ್ಕೆ ಇಡಬೇಕು ಅನ್ನೋದು ನನ್ನ ಆಸೆ ಇತ್ತು. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಶೈಕ್ಷಣಿಕ ಕ್ರಾಂತಿ ಇವತ್ತು ಯಾವ ಜಿಲ್ಲೆ ಯಾವ ಮೂಲಿಗೆ ಹೋಗ್ತಿರೋ ಹೋಗ್ರಿ, ಜಮಖಂಡಿಗೆ ಹೋದ್ರು ಅಲ್ಲಿ ಹೈಸ್ಕೂಲ್ ಮಾಡಿಕೊಟ್ರು, ಡಿಗ್ರಿ ಕಾಲೇಜ್ ಮಾಡಿಕೊಟ್ರು. ನಮ್ಮ ಜಿಲ್ಲೆನಾಗ ಬಿಡ್ರಿ ಜಮಖಂಡಿ ತನಕ. ಮತ್ತು ಇವತ್ತು ಯಾವುದೇ ಜಿಲ್ಲೆ ಮೂಲೆಯಲ್ಲಿ ಹೋದ್ರೆ ಲಕ್ಷಣ ತನಕ ಹೋದ್ರು ಬಿ ಎಲ್ ಡಿ ಸಂಸ್ಥೆ ಕಾಲೇಜ್ ಇರ್ಬೇಕಾದ್ರೆ ಅದಕ್ಕೆ ಪುಣ್ಯನೇ ಬಂತನಾಳ ಶಿವಯೋಗಿಗಳು. ಅವ್ರ ಹೆಸರ ಮೇಲೆ ಮಾಡ್ಬೇಕನ್ನೋ ವಿಶ್ ಆಸೆ ಇತ್ತೇ ವಿನ ನನಗೆ ಬೇರೆ ಏನು ಸ್ವಾರ್ಥ ಇರಲಿಲ್ಲ. ಮತ್ತು ಇವತ್ತು ಇದು ನನ್ನ ಹೋರಾಟ ಅಂತ ಹೇಳಿ ಅಥವಾ ನನ್ನ ವೈಫಲ್ಯ ಅಂತ ಹೇಳಿ ಅವ್ರು ಯಾರ್ಯಾರೇ ಭಾವಿಸ್ತಿದ್ರು ಅವರಂತ ಮೂರ್ಖರೇ ಯಾರಲ್ಲ. ಇದು ಬಡ ಮಕ್ಕಳಿಗಾಗಿ ಆಗ್ಬೇಕಾಗಿರ್ತಕ್ಕಂಥ ಸವಲತ್ತು, ಶೈಕ್ಷಣಿಕವಾಗಿ ಸಹಾಯ ಆಗ್ತದೆ. ಒಂದು ಮೆಡಿಕಲ್ ಕಾಲೇಜ್ ಬಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ರೋಗಿಗಳು ಮಿರಜ್ ಸಾಂಗ್ಲಿಗೆ ಹೋಗೋದು ತಪ್ತದೆ, ಸೋಲಾಪುರಕ್ಕೆ ಹೋಗೋದು ತಪ್ತದೆ. ಅದಕ್ಕೆ ನಾನು ಇಲ್ಲೊಂದು ಟ್ರೋಮಾ ಸೆಂಟರ್ ಮಾಡ್ಸೀನಿ, ಅದಕ್ಕೂ ದುಡ್ಡು ಕೊಟ್ಟಿದ್ದೀನಿ. ನಾನು ಕಟ್ಟಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಇಲ್ಲಿವರೆಗೆ ಹ್ಯೂಮನ್ ರಿಸೋರ್ಸ್ ಕೊಟ್ಟಿಲ್ಲ, ಡಾಕ್ಟರ್ಗಳು ಮತ್ತು ಅಲ್ಲಿ ಬೇಕಾಗಂತ ಸವಲತ್ತು ಕೊಟ್ಟಿಲ್ಲ. ಮೊನ್ನೆ ಕ್ಯಾಬಿನೆಟ್ನಲ್ಲಿ ಜಗಳಾಡಿ ಇನ್ನೂರು ಡಾಕ್ಟರ್ ಇನ್ನೂರು ಪೋಸ್ಟ್ಗಳು ಸ್ಯಾಂಕ್ಷನ್ ಕೂಡ ಅದಕ್ಕಾಗಿದ್ದಾವೆ ಮತ್ತು ಅದಕ್ಕೆ ಬೇಕಾದಂಥ ನಲ್ವತ್ತು ಕೋಟಿ ವೆಚ್ಚ ಕೂಡ ಕೊಡ್ತಕ್ಕಂಥ ನಿರ್ಣಯ ಇವತ್ತು ಸರ್ಕಾರ ಮಾಡಿದೆ. ಇಷ್ಟೆಲ್ಲ ಮಾಡಿದ ಮೇಲೆ ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಇವತ್ತು ಇನ್ನೊಂದು ಶರಣ್ ಪ್ರಕಾಶ್ ಪಾಟೀಲ್ರಿಗೆ ನಾನು ಕೃತಜ್ಞತೆ ಹೇಳಬೇಕು. ಒಂದು ಹಿಂದೆ ಡಿ ಕೆ ಶಿವಕುಮಾರ್ ಇದ್ದಾಗೆ ಒಂದು ನಿರ್ಣಯ ಮಾಡಿದ್ರು, ಸರ್ಕಾರಿ ಮೆಡಿಕಲ್ ಕಾಲೇಜ್ನಲ್ಲಿ ನೂರಕ್ಕೆ ಎಂಬತ್ತೈದು ಸೀಟ್ ಪುಕ್ಕಟ್ ಮಕ್ಕಳಿಗೆ ಕೊಟ್ಬಿಡೋಣ, ಬಡ ಮಕ್ಕಳಿಗೆ. ಹದಿನೈದು ಪರ್ಸೆಂಟ್ ಮಾತ್ರ ಹರಾಜಿಟ್ಟು ಅದು ಬಂದಂತ ಹಣದಲ್ಲೇ ಮೆಡಿಕಲ್ ಕಾಲೇಜ್ ನಡೆಸ್ತಕ್ಕಂಥ ಒಂದು ನಿರ್ಣಯ ಇವತ್ತು ಡಿ ಕೆ ಶಿವಕುಮಾರ್ ಅವರು ಹಿಂದಿದ್ದಾಗೂ ಪ್ರಸ್ತಾಪ ಮಾಡಿದ್ರು. ಈಗ ಶರಣ್ ಪ್ರಕಾಶ್ ಅವರು ಅದನ್ನು ಜಾರಿಗೆ ತಂದಿದ್ದಾರೆ. ಮತ್ತು ನೀವು ಇಷ್ಟೆಲ್ಲ ಸವಲತ್ತುಗಳು ಇಟ್ಟುಕೊಂಡು P P P model college ಮಾಡೋದು ಜನಸಾಮಾನ್ಯರನ್ನ ಸುಲಿಗೆ ಮಾಡ್ದಂಗೆ ಆಗ್ತದೆ ವಿನ ನಾವು ಸಹಾಯ ಮಾಡ್ದಂಗೆ ಆಗೋದಿಲ್ಲ. ಇದನ್ನ ನಾವು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವರಿಕೆ ಮಾಡಿಕೊಡ್ಲಿಕ್ಕಾಗಿಲ್ಲ, ಅದಕ್ಕೆ ಅವ್ರು ಮೊನ್ನೆ ಆಲ್ಮಟ್ಟಿನಲ್ಲಿ ಆವೇಶದಲ್ಲಿ ಮಾತಾಡಿರ್ಬೋದು. ಆದರೆ ನಾನು ನಿಮ್ಮ ವೇದಿಕೆ ಮುಖಾಂತರ ನಿಮಗೊಂದು ಭರವಸೆ ಕೊಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಸಾಧ್ಯ ಆದಷ್ಟು ಬಿಜಾಪುರದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮಾಡ್ತಕ್ಕಂಥ ಪ್ರಯತ್ನ ಮಾಡಿಸ್ತಕ್ಕಂಥ ವಿಚಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ತಮ್ಮಲ್ಲಿ ನಾನು ಹಂಚ್ಕೊಳ್ಳಿಕ್ ಬಂದಿದ್ದೀನಿ. ತಾವು ಕೂಡ ಇದಕ್ಕೆ ಸಹಕಾರ ಕೊಡ್ರಿ, ಸಹಾಯ ಮಾಡ್ರಿ. ಯಾಕಂದ್ರೆ ಇದು ಜಿಲ್ಲೆ ಜನರ ಹಿತದೃಷ್ಟಿಯಿಂದ ಆಗ್ಬೇಕಾಗಿರ್ತಕ್ಕಂಥ ಕಾಲೇಜ್. ಇದು ನನ್ನ ಅಥವಾ ನಿಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಅಲ್ಲ. ಈ ಜಿಲ್ಲೆ ಜನ ಮಿರಜು ಸಾಂಗ್ಲಿಗೆ ಹೋಗ್ಬಾರ್ದು. ಇಲ್ಲಿರ್ತಕ್ಕಂಥ ಈ ಜಿಲ್ಲೆ ಬಡ ಮಕ್ಕಳಿಗೆ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸವಲತ್ತು ಸಿಗ್ಬೇಕು ಅಂದ್ರೆ ಈ ಕಾಲೇಜ್ ಇಲ್ಲೇ ಆಗ್ಬೇಕು. ನಮ್ಮಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಸರ್ಕಾರದ ಲಾ ಕಾಲೇಜ್ ಇಲ್ಲ, ಸರ್ಕಾರಿ ಡಿಗ್ರಿ ಕಾಲೇಜ್ಗಳು ಇರಲಿಲ್ಲ ಬಿಜಾಪುರದಲ್ಲಿ ಎಷ್ಟೋ ದಿವಸ. ಮೊನ್ನೆ ನಾನು ಬಾಗೇವಾಡಿಗೆ ಮಾಡಿಸ್ಕೊಂಡಾಗ ಬಿಜಾಪುರಕ್ಕೆ ಸರ್ಕಾರಿ ಡಿಗ್ರಿ ಕಾಲೇಜ್ ಆಗ್ಯದ. ಇದು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್. ಮತ್ ನೋಡಿದ್ರೆ ಇದಕ್ಕಿಂತ ಮೊದಲು ನಾ ಬಾಗೇವಾಡಿಯಾಗ ಮಾಡೀನಿ. ಆದ್ರೆ ಇವೆಲ್ಲ ಯಾವುದೋ ಕಾಲದಲ್ಲಿ ತಪ್ಪಾಗಿದ್ದನ್ನ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬಾರ್ದು, ಅದನ್ನ ತಿದ್ಕೋಬೇಕು ಅವಕಾಶ ಬಂದಾಗ. ನಾನು ಈ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆ ಸಚಿವರನ್ನ ಆದಿಯಾಗಿ ಎಲ್ಲ ಶಾಸಕರಲ್ಲಿ ವಿನಂತಿ ಕೂಡ ಮಾಡ್ತೀನಿ, ನಮ್ರತೆಯಿಂದ ಅವರಲ್ಲಿ ಕೂಡ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಆದಷ್ಟು ಬಿಜಾಪುರ್ಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬಿಜಾಪುರದಲ್ಲಿ ಹಿಂದಾಗದೇ ಇದ್ರು ಮುಂದಿನ ಸರ್ತಿ ಆಗ್ಲಿ, ಅದ್ರ ಮುಂದಿನ ಸರ್ತಿ ಆಗ್ಲಿ, ಆದ್ರೆ ಬಿಜಾಪುರ್ನಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಲೇಬೇಕು. ಇದು ನನ್ನ ಅಂತಿಮ ನಿರ್ಧಾರ. ಅದಕ್ಕೆಲ್ಲ ನಿಮ್ ಸಹಾಯನೂ ಇರ್ಲಿ, ಸಹಕಾರ ಇರ್ಲಿ. ನಾನು ಕೂಡ ಸರ್ಕಾರಕ್ಕೆ ಮನದಟ್ಟಣೆ ಮಾಡಿಕೊಡ್ತೀನಿ. ಈವನ್ ನಾನು ಶರಣ್ ಪ್ರಕಾಶ್ ಪಾಟೀಲ್ರಿಗೂ ಕೂಡ ಈ ವಿಚಾರವನ್ನು ಗಮನಕ್ಕೆ ತಂದಿದ್ದೀನಿ. ಯಾಕಂದ್ರೆ ನನ್ಕಿಂತಲೂ ಹೆಚ್ಚು ಧ್ವನಿ ಎತ್ತಿರ್ತಕ್ಕಂಥ ಹೋರಾಟಗಾರರು ಈ ವೇದಿಕೆ ಮೇಲಿದ್ದೀರಿ, ವೇದಿಕೆ ಹೊರಗೂ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರಿಗೆಲ್ಲರಿಗೂ ನಾನು ಕೃತಜ್ಞತೆ ಹೇಳಬೇಕಾಗ್ತದೆ. ಅವರ ಸ್ವಂತ ಧ್ವನಿಯನ್ನ ಹತ್ತಿಕ್ತಕ್ಕಂಥ ಕೆಲಸ ನಾವು ಯಾರೇ ಸರ್ಕಾರದಲ್ಲಿ ಇದ್ರೂ ಮಾಡಬಾರ್ದು. ಇದನ್ನೇನೇ ಮಾಡಿ ಬಿಜಾಪುರ್ಗೆ ಇಂಥ ಒಂದು ಸವಲತ್ತಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಕಳ್ಕೊಂಡು ಏನೂ ಇಲ್ಲಾರ್ದಲ್ಲಿ ನಾವು ಮಾಡ್ತೀವಿ ಅಂದ್ರೆ ಅದು ನಮ್ಮ ಮೂರ್ಖತನ. ಎಲ್ಲ ಇದ್ದಲ್ಲಿ ಮಾಡದೇ ಇರ್ತಕ್ಕಂಥದ್ದು ಅದು ಜಾಣ್ಮೆ ಕುರುಡುತನ ಆಗ್ತದೆ, ಅದು ಆಗ್ಬಾರ್ದು. ಅದನ್ನ ಏನೇ ಆಗ್ಲಿ ಇಂದಿಲ್ಲ ನಾಳೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋಣ, ನಾವು ನೀವು ಕೂಡಿ ಪ್ರಯತ್ನ ಮಾಡೋಣ. ಜನರ ಜೊತೆನೂ ಕೂಡ ತಾವು ಬೆರಗಿದ್ದೀರಿ, ಜನರ ಸಹಕಾರ ಕೂಡ ತಮಗಿದೆ. ಇವತ್ತು ನನ್ನ ಧ್ವನಿಯನ್ನ ನಿಲ್ಲಿಸ್ಬೋದು, ಆದ್ರೆ ಜನರ ಧ್ವನಿಯನ್ನ ಯಾರೂ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಇದನ್ನ ಎಲ್ಲರೂ ಮನವರಿಕೆ ಮಾಡಿಕೊಂಡು ಒಂದು ಪ್ರಯತ್ನ ಮಾಡಿದ್ರೆ ಖಂಡಿತ ಬಿಜಾಪುರ್ಗೆ, ಇಡೀ ಜಿಲ್ಲೆ ಜನರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ವಿಶೇಷವಾಗಿ ಒಂದ್ ಮಾತು ಕುಲಕರ್ಣಿಯರು ಅಂದ್ರೆ ಎಲ್ಲರೂ ಗಂಡಸರು ಅದಾರಿಲ್ಲ, ಈ ಗಂಡಸರು ಅಷ್ಟೇ ಶಕ್ತಿಯವರು ಅದಾರ, ಹೆಂಗಸರಂತರೂ ನಮ್ಗಿಂತ ಹೆಚ್ಚಿನ ಶಕ್ತಿ ಅವರು ಕೂಡ ಹೋರಾಟ ಮಾಡಿದ್ದಾರೆ, ಅವರು ಕೂಡ ಧ್ವನಿ ಎತ್ತಿದ್ದಾರೆ. ಅವರೆಲ್ಲರೂ ಕೂಡಿ ಪ್ರಯತ್ನ ಮಾಡಿ ಬಿಜಾಪುರ್ಗೆ ಆಗ್ಬೇಕಾದಂತ ಅವಕಾಶ ನಾವು ಕಳ್ಕೊಳ್ಬಾರ್ದು. ಇನ್ ಕೇವಲ ಮೂರು ಜಿಲ್ಲೆಗೆ ಮಾತ್ರ ಈ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಆದ್ರೆ ಇಲ್ಲಿಯವರೆಗೆ ಸರ್ಕಾರ ಇಷ್ಟೆಲ್ಲ ಮೆಡಿಕಲ್ ಕಾಲೇಜ್ಗಳನ್ನು ಮಾಡಿ ಕರ್ನಾಟಕದಲ್ಲಿ ಹೈಯೆಸ್ಟ್ ಮೆಡಿಕಲ್ ಸೀಟ್ ಇಡೀ ದೇಶದಲ್ಲಿ ಇರ್ತಕ್ಕಂಥ ರಾಜ್ಯ ಇದು. ಅಂದ್ರೆ ಅದರಲ್ಲಿ ನಮ್ದು ಒಂದಿದ್ರೆ ಅದು ಒಂದು ಭೂಷಣ, ಅದು ಒಂದು ಜನರಿಗೆ ಸಹಾಯ ಆಗ್ತಕ್ಕಂಥ ಹೋರಾಟ ತಾವು ಹೆಮ್ಕೊಂಡಿದ್ದೀರಿ. ಇದಕ್ಕೆ ಸಂಪೂರ್ಣ ನನ್ನ ಬೆಂಬಲ ಇದೆ. ಸರ್ಕಾರಕ್ಕೂ ಕೂಡ ಮನವರಿಕೆ ಮಾಡಿ ಇಲ್ಲೇ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಬೇಕು. ಅದು ಆಗದೆ ಇದ್ರೆ ಈ ಜಿಲ್ಲೆಯ ಸಂಸದರಲ್ಲಿ ಕೂಡ ಒಂದು ವಿನಂತಿ ಮಾಡ್ಕೊಳ್ತೀನಿ ನಾನು. ಅವರಲ್ಲಿ ಏನ್ ವಿನಂತಿಯಪ್ಪ ಅಂದ್ರೆ, ಅವ್ರು ಯಾವುದೇ ಪಕ್ಷದಲ್ಲಿ ಇರ್ಲಿ, ಅವ್ರಿಗೊಂದು ಅವಕಾಶ ಇದೆ. ಬಿಜಾಪುರಕ್ಕೆ ಸರ್ಕಾರ, ಕರ್ನಾಟಕದ ಸರ್ಕಾರ ಮಾಡದೇ ಇದ್ರು ಕೇಂದ್ರ ಸರ್ಕಾರದ ಏಮ್ಸ್ ಮೆಡಿಕಲ್ ಕಾಲೇಜ್ ಆದ್ರೂ ಬಿಜಾಪುರಕ್ಕೆ ತಗೊಂಡ್ಬರ್ಲಿ ಸಂಸದರು. ಅವ್ರಿಗೂ ಕೂಡ ನಾನು ಕೃತಜ್ಞತೆ ಹೇಳ್ತೀನಿ, ಸನ್ಮಾನ ಮಾಡ್ತೀನಿ. ಅವ್ರು ಮಾಡಿದ್ರೆ ಅವರು ಪ್ರಯತ್ನ ಮಾಡ್ಲಿ, ನಾವು ಪ್ರಯತ್ನ ಮಾಡೋಣ. ಎಲ್ಲರೂ ಸೇರ್ಕೊಂಡು ಈ ಕೆಲಸ ಮಾಡಿದ್ರೆ ಇದು ಬಿಜಾಪುರಕ್ಕೆ ಒಂದು ಅವಿಸ್ಮರಣೀಯ ಕೊಡುಗೆ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತ ಹೇಳಿ ಹಾರೈಸಿ ನನ್ನನ್ನು ಕೂಡ ಇಲ್ಲಿ ಬರ್ಬೇಕಂತಕ್ಕಂಥ ಮನವರಿಕೆಯನ್ನ ಅನೇಕರು ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೀನಿ. ನಿಮ್ಮ ಹೋರಾಟಕ್ಕೆ ಸದಾ ನನ್ನ ಬೆಂಬಲ ಇರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ಭರವಸೆ ಕೊಡ್ತೀನಿ. ಜೊತೆಗೆ ಇದು ಸರ್ಕಾರದ ವಿರುದ್ಧನೂ ಅಲ್ಲ, ಪರಾನೂ ಅಲ್ಲ, ಆದ್ರೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು ಒಂದು ನನ್ನ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ತಾಳ್ಮೆಯಿಂದ ತಾವು ಪ್ರಯತ್ನ ಮಾಡ್ರಿ, ನಾನು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮನವಿಯನ್ನು ಮಾಡಿಕೊಂಡು ತಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಸೂಚಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.